ತಾವು ಸಹಕರಿಸಬೇಕು ಅಂತ ಕೇಳ್ಕೊಡ್ತೀನಿ ನಾನು ಇವತ್ತಿನ ಈ ಸಂದರ್ಭದಲ್ಲಿ ತಮ್ಮ ತಮ್ಮೆದುರುಗಡೆಯಲ್ಲಿ ಹೇಳೋದಕ್ಕೆ ಬಯಸ್ತಾ ಇರೋದು ಅಂದ್ರೆ ಮೊದಲನೇದಾಗ್ರತೆ ಯೋಜನೆಯಲ್ಲಿ ಕೇಳಿ ಬರ್ತಾ ಇದೆ ಇದು ಈ ಸರ್ಕಾರದ ಆದರೆ ರಕ್ತಗತವಾದ ಗುಣ ಅಂತ ಅನಿಸೋಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಕಾಂಗ್ರೆಸ್ನಲ್ಲಿ ಬೆಳೀತಾ ಇದೆ ಬೆಳೆದಿದೆ ಅದಕ್ಕೆ ಈಗೆಲ್ಲದಕ್ಕೂ ಉದಾಹರಣೆ ಇದ್ದಂತೆ ನಿನ್ನೆ ಕಾಂಗ್ರೆಸ್ಸಿನ ಶಾಸಕರು ನಮ್ಮ ಹಿರಿಯ ಶಾಸಕರು ಶೃತ ಬಿ ಆರ್ ಪಾಟೀಲ್ ಅವರು ವಸತಿ ಇಲಾಖೆಯಲ್ಲಿ ಬಡವರಿಗೋಸ್ಕರವಾಗಿ ಕೊಡುವಂಥ ಮನೆಗಳ ದುಡ್ಡನ್ನು ಬಿಡುಗಡೆ ಮಾಡಿಸೋದಕ್ಕೆ ನಾವು ಲಂಚ ಕೊಡಬೇಕಾಗಿದೆ ಅನ್ನೋ ಮಾತುಗಳನ್ನು ಹೇಳಿರೋದು ಬಹಿರಂಗ ಆಗಿದೆ ವಸತಿ ಸಚಿವರ ಆಪ್ತರೊಂದಿಗೆ ಮಾತನಾಡ್ತಾ ಅವರು ಏನೇನು ಹೇಳಿದ್ದಾರೆ ಇದೆಲ್ಲವೂ ಇವತ್ತು ಮಾಧ್ಯಮದಲ್ಲಿ ರಾಜ್ಯದ ಜನರ ಎದುರುಗಡೆಯಲ್ಲಿ ಇದೆ ಅಂದರೆ ಭ್ರಷ್ಟಾಚಾರ ಎಷ್ಟು ಮಿತಿಮೀರಿ ಹೋಗಿದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ ಬಡವರಿಗೆ ಕೊಡುವಂಥ ಮನೆಯಲ್ಲಿಯೂ ಸಹ ಭ್ರಷ್ಟಾಚಾರದ ನಡಿತ ಇದೆ ಅವರಿಗೆ ಹಣ ಬಿಡುಗಡೆ ಮಾಡಿಸೋದಕ್ಕೆ ಇಲ್ಲಿ ಹಣ ಕೊಡಬೇಕಾದಂಥ ದುಸ್ಥಿತಿ ಇದೆ ಅಂದರೆ ಈ ಸರ್ಕಾರದ ಆಡಳಿತ ಯಾವ ಸ್ಥಿತಿ ತಲುಪಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದೆ ಈ ಸರ್ ಈ ವಿಷಯದ ಬಗ್ಗೆ ಇದೊಂದು ತನಿಖೆ ಆಗಬೇಕು ಇದು ಪಾಟೀಲ್ರು ಸಹ ಇದನ್ನು ಇನ್ನಷ್ಟು ಹೆಚ್ಚು ನಿಖರವಾಗಿ ತನಿಖಾ ಅಧಿಕಾರಿಗಳಿಗೆ ನೀಡಬೇಕು ಮತ್ತು ಈ ಸರ್ಕಾರದ ಬಗ್ಗೆ ಜನ ಏನು ಆಕ್ರೋಶಗೊಂಡಿದ್ದಾರೋ ಇದನ್ನು ಸರ್ಕಾರ ಅರಿತು ಬಡವರ ಹಣ ಯಾರದೇ ಹಣ ಇರಲಿ ಈ ರೀತಿ ಭ್ರಷ್ಟಾಚಾರ ಆಗದೆ ಇರುವಂತೆ ನೋಡ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ ಆದರೆ ಇದೇನು ನಾನು ಹೇಳೋದ್ರದ್ದು ವಾಸ್ತವಿಕತೆಗೆ ಭಾಳ ದೂರ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ ಯಾಕಂದರೆ ಇವರು ಭ್ರಷ್ಟಾಚಾರ ಇಲ್ಲದೆ ಇವರು ಇನ್ನೇನಾದರೂ ಮಾಡ್ತಾರೆ ಅಂತ ನನಗೇನು ಅನಿಸೋದಿಲ್ಲ ದುಡ್ಡು ಇಲ್ಲದೆ ಇನ್ನೇನಾದರೂ ಮಾಡ್ತಾರೆ ಅಂತ ಹಾಗಾಗಿ ಅದು ಜಮೀರಿರ್ಬೋದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿರ್ಬೋದು ಈ ರೀತಿ ಹೆಚ್ಚಾಗಿರುವಂತಹ ಮಿತಿಮೀರಿ ಅತಿಯಾಗಿರುವಂತಹ ಆ ಭ್ರಷ್ಟಾಚಾರವನ್ನು ನಿಯಂತ್ರಿಸೋದಕ್ಕೆ ವಿಫಲರಾಗಿದ್ದಾರೆ ಇವರಿಗೆ ರಾಜೀನಾಮೆಯೇ ಕೊಡಬೇಕು ಅನ್ನುವಂತಹ ಆಗ್ರಹವನ್ನು ನಾನು ಮಾಡ್ತೇನೆ ಯಾಕೆಂದರೆ ಇವರು ನಿಯಂತ್ರಿಸಲಿಕ್ಕೆ ಆಗದೇ ಇರುವಷ್ಟು ರೋಗ ಉಲ್ಬಣಗೊಂಡಿದೆ ಹಾಗಾಗಿ ಇವರು ರಾಜೀನಾಮೆ ಕೊಡೋದೇ ಇದೆಲ್ಲದಕ್ಕೆ ಕಾನೂನು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ವಿಷಯ ಇರ್ಬೋದು ಅಭಿವೃದ್ಧಿಗೆ ಹಣ ತರಬೇಕಾದಂಥ ವಿಷಯ ಇರ್ಬೋದು ಇದೆಲ್ಲದಕ್ಕೆ ಪರಿಹಾರ ಅಂತ ನಾನು ಭಾವಿಸ್ತೇನೆ ಇದರದ್ದೇ ಮತ್ತೊಂದು ಭಾಗ ಅಂದರೆ ಈ ದುಷ್ಟೀಕರಣ ಓಲೈಕೆ ಮಿತಿ ಮೀರಿ ಹೋಗ್ತಿರೋದ್ರ ಪರಿಣಾಮವಾಗಿ ಗುತ್ತಿಗೆಗೆ ನಾಲ್ಕು ಪರ್ಸೆಂಟ್ ಇಂದ ನೋಡಿದ್ವಿ ಈಗ ವಸತಿಯೊಳಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಕ್ಯಾಬಿನೆಟ್ ಒಪ್ಪಿಗೆ ಕೊಡುತ್ತೆ ಅಂದ್ರೆ ಓಲೈಕೆ ತುಷ್ಟೀಕರಣದ ಒಂದು ತುತ್ತ ತುದಿಯಲ್ಲಿ ಈ ಸರ್ಕಾರ ಇದೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ ಇದೆ ಅಂದ್ರೆ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಅಧಿಕಾರದನ್ನ ಉಳಿಸ್ಕೊಳ್ಬೇಕು ಅಂತ ಹೇಗೆ ಬೇಕಾದರೂ ಮನ ಬಂದಂತೆ ಆಡಳಿತವನ್ನು ಮಾಡ್ತಾ ಇರುವಂಥ ದುಸ್ಥಿತಿ ತಲುಪಿದೆ ಇದರ ಕಷ್ಟ ರಾಜ್ಯದ ಜನ ಅನುಭವಿಸ್ತಾ ಇದ್ದಾರೆ ಅಭಿವೃದ್ಧಿ ಕುಂಠಿತ ಆಗಿರೋದನ್ನು ನೋಡ್ತಾ ಇದ್ದೇವೆ ಅಧಿಕಾರಿಗಳು ಒಂಥರ ಹತಾಶವಾದಂತಹ ಮನಸ್ಥಿತಿಯನ್ನು ಹೊಂದಿದಂಥವರಾಗಿದ್ದಾರೆ ಕ್ರಿಯಾಶೀಲ ಆಡಳಿತವೇ ಇಲ್ಲ ಅನ್ನುವಂಥ ಸ್ಥಿತಿ ಇದೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡ್ತಾ ಇರೋದಂತೂ ಇನ್ನೊಂದು ದುರಂತದ ಒಂದು ಹೆಜ್ಜೆ ಕಾಂಗ್ರೆಸ್ ಸರ್ಕಾರದ್ದು ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ ಅವರು ಈ ನಿರ್ಣಯವನ್ನು ತಕ್ಷಣದಲ್ಲಿ ಕೈ ಬಿಡಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೇನೆ